ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಇವತ್ತು ಸೋಮವಾರದ ಒಂದು ಮಿನಿ ಬ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ನಾನು ಬೆಳಗಿನ ತಿಂಡಿಗೆ ಕಡಾಯಿ ಪನ್ನೀರ್ ಮಾಡೋಣ ಅಂತ ಹೇಳಿ ಒಂದು ಜಾರಿಗೆ ಒಂದು ಎರಡು ಟೊಮೆಟೊ, ಹಾಗೆ ಅರ್ಧ ಈರುಳ್ಳಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಹಾಗೆ ನಾಲ್ಕು ಗೋಡಂಬಿನ ಹಾಕ್ಕೊಂಡು ಒಂದು ಸಣ್ಣ ಮಸಾಲಾನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಈ ಕಡೆ ಆ ಒಂದು ಪನ್ನೀರಿಗೆ ನಾನು ಸ್ವಲ್ಪ ಒಂದು ಎರಡು ಒಂದು ಕ್ಯಾಪ್ಸಿಕಮ್ನ ದೊಡ್ಡಾಗ ದೊಡ್ಡದಾಗಿ ಹಚ್ಕೊಂಡು ಎಣ್ಣೆಲಿ ಹುರ್ಕೋತಾ ಇದ್ದೀನಿ. ಏಕೆ ಅಂತ ಹೇಳಿದ್ರೆ ಅದು ಸ್ವಲ್ಪ ಕ್ರಂಚಿನೆಸ್ಸು, ಇಲ್ಲಾಂದರೆ ಚಿ ತೀರಾ ಬೆಂದೋದರೆ ಅದು ಅಷ್ಟು ಟೇಸ್ಟ್ ಸಿಗೋದಿಲ್ಲ. ಹಾಗಾಗಿ ಒಂದು ಈ ಕ್ಯಾಪ್ಸಿಕಮ್ನ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೋತೀನಿ. ಅದಾದಮೇಲೆ ಒಂದು ಈರುಳ್ಳಿನೂ ಕೂಡ ದೊಡ್ಡದಾಗಿ ಸ್ಲೈಸಾಗಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ನಾನು ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈ ಕಡಾಯಿ ಪನ್ನೀರಿಗೆ ನಿಮಗೆ ಬೇಕಾದರೆ ಕ್ಯಾಪ್ಸಿಕಮ್ ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ಳಿ, ಬೇಡ ಅಂದವ್ರು ಕೂಡ ಸ್ಕಿಪ್ ಮಾಡ್ಕೋಬೋದು. ನಮಗೆ ಇಷ್ಟ ಆಗುತ್ತೆ, ನಾವು ಅದಕ್ಕೆ ಹಾಕ್ಕೊಂಡಿದ್ದೀವಿ. ಹಾಗೆ ನಾನು ಈ ಪನ್ನೀರಿಗೆ ಖಾರ ಮತ್ತು ಉಪ್ಪು ಹೊಂದ್ಕೊಳ್ಳಿ ಅಂತ ಹೇಳಿ ಒಂದು ಬಟ್ಲಿಗೆ ಸ್ವಲ್ಪ ಖಾರ ಹಾಗೂ ಉಪ್ಪನ್ನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಈ ಒಂದು ಪನ್ನೀರ್ ಸ್ಲೈಸ್ನ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಅದಕ್ಕೆ ಹೊಂದ್ಕೊಳ್ಳೋ ರೀತಿ ಮಿಶ್ರಣ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದೆ. ಇದಾದಮೇಲೆ ನಾನು ಹುರ್ಕೊಂಡಿರೋ ಅಂಥ ಎಣ್ಣೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಅದರಲ್ಲೇ ಇತ್ತು, ಮತ್ತು ಏನು ಎಣ್ಣೆ ಹಾಕ್ಕೊಳ್ಳೋಕೆ ಹೋಗಿರಲಿಲ್ಲ ನಾನು. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಸಣ್ಣ ಕಚ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದು ಕಲರ್ ಚೇಂಜ್ ಆಗೋ ಗಂಟ ಹುರ್ಕೊಂಡಿದ್ದೀನಿ. ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಈರುಳ್ಳಿ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೇವಿ ಟೇಸ್ಟ್ ಕೊಡುತ್ತೆ. ಇದಾದಮೇಲೆ ನಾನು ಏನು ರುಬ್ಕೊಂಡಿರುವಂಥ ಮಿಶ್ರಣನ ಅದರೊಳಗೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ಕೋಬೇಕು. ಉಪ್ಪನ್ನು ಬೇಕಾದ್ರೆ ನೀವು ಇವಾಗಲೇ ಹಾಕ್ಕೊಳ್ಳಿ, ಬೇಡ ಅಂತ ಹೇಳಿದ್ರೆ ಪನ್ನೀರ್ ಹಾಕ್ಕೊಂಡಾದ್ಮೇಲೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಇವಾಗಲೇ ಹಾಕ್ಕೊಂಡಿದ್ದೆ, ಯಾಕಂದರೆ ನಾನು ಸಪ್ರೇಟಾಗಿ ಉಪ್ಪು ಮತ್ತು ಖಾರನ ಪನ್ನೀರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಹಾಗೆ ನಾನು ಗ್ರೇವಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ಕೊಂಡಿದ್ದೆ. ಇಷ್ಟೇ ಮಾಡಿದ್ರೂ ಪನ್ನೀರ್ ಗ್ರೇ ಕಡಾಯಿ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ನಾವೇನು ಅಂದರೆ ಒಂದು ಎಕ್ಸ್ಟ್ರಾ ಒಂದು ಎರಡು ಐಟಮ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ. ನಾವು ಇದು ನಾನು ಇದಕ್ಕೆ ಯಾವುದೇ ಥರದ್ದು ಕ್ರೀಮಿ ಅದೇನೇನೋ ಹಾಕ್ಕೊಳ್ತಾರಲ್ಲ ಅದನ್ನೇನೂ ಹಾಕ್ಕೊಂಡಿಲ್ಲ, ಮಕ್ಕಳಿಗೆ ಸ್ವಲ್ಪ ಇದಾಗುತ್ತೆ ಅಂತೇಳಿ ನಾನು ಹಾಗೆ ನ್ಯಾಚುರಲಾಗಿ ಮಾಡಿದ್ದೀನಿ. ಈ ಒಂದು ಗ್ರೇವಿ ತುಂಬ ಚೆನ್ನಾಗಿ ಬಂದಿದೆ. ಅದಾದಮೇಲೆ ನಾನು ಇವತ್ತು ಕುಕ್ಕುಂಬರ್ ಬೋಟ್ ಮಾಡೋಣ ಅಂತ ಹೇಳಿಬಿಟ್ಟು ಸಲಾಡ್ನ ಇದು ಆಯ್ಕೆ ಮಾಡಿಕೊಂಡಿದ್ದೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗಿತ್ತು, ಒಂದು ಸರಿ ಮಾಡಿಕೊಟ್ಟಿದ್ದೆ. ಅದಾದಮೇಲೆ ಮತ್ತೆ ಇವತ್ತು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಬೇಯಿಸಿಟ್ಕೊಂಡಿರೋವಂಥ ಕಡಲೆಕಾಳು, ಹಾಗೆ ಸ್ವಲ್ಪ ದಾಳಿಂಬೆ, ಹಾಗೆ ಸ್ವಲ್ಪ ಟೊಮೆಟೊ, ಹಾಗೆ ಹುರಿದಿಟ್ಕೊಂಡಿರೋವಂಥ ಕಡಲೆ ಬೀಜ, ಹಾಗೆ ಸಣ್ಣದಾಗಿ ಹಚ್ಕೊಂಡಿರೋವಂಥ ಸೌತೆಕಾಯಿನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಖಾರದ ಪುಡಿನ ಕೂಡ ಹಾಕ್ಕೋತೀನಿ. ಬೇಕಾದವರು ಮಿಶ್ರಣ ನಿಂಬೆಹಣ್ಣು ಹಾಕ್ಕೋಬೋದು, ನಾನಿಲ್ಲಿ ಬೇಡ ಅಂತ ಹಾಕ್ಕೊಂಡಿಲ್ಲ. ಯಾಕೆ ಮಕ್ಕಳು ಬಾಕ್ಸಿಗೆ ಕಟ್ತೀನಿ, ಮಧ್ಯಾಹ್ನ ಅಷ್ಟೊತ್ತಿಗೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಕಟ್ಟಿರಲಿಲ್ಲ. ಆಗ ನಾನು ಒಂದು ಪಕ್ಕದಲ್ಲಿ ಒಂದು ಸೌತೆಕಾಯಿನ ತೊಗೊಂಡು ಅದನ್ನು ಬೋಟ್ ಆಕಾರದಲ್ಲಿ ಕಟ್ ಮಾಡಿಕೊಂಡು ಈ ಒಂದು ಮಿಶ್ರಣನ ಅದರೊಳಗೆ ಬೆರೆಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನಾನು ಕ್ಯಾರೆಟ್ ತುರಿನ ಹಾಕ್ಕೊಂಡಿದ್ದೆ. ಈ ಒಂದು ಬೋಟ್ ಕುಕುಂಬರ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಇದಾದಮೇಲೆ ನಾನು ಇವತ್ತು ಹೆಲ್ದಿ ಡ್ರಿಂಕ್ಸಿಗೆ ರಾಗಿ ಅಂಬಲಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನಾನು ರಾಗಿ ಅಂಬಲಿನ ಮಾಡ್ಕೊಂಡಿಲ್ಲ. ರಾತ್ರಿ ಸ್ವಲ್ಪ ಒಂದು ಮುದ್ದೆ ಮಿಕ್ಕಿತ್ತು, ಆ ಮುದ್ದೆನೇ ನಾನು ಒಂದು ಜಾರಿಗೆ ಸಣ್ಣ ಸಣ್ಣದಾಗಿ ಹಾಕ್ಕೊಂಬಿಟ್ಟು ಒಂದು ಕಪ್ ಆಗೋಷ್ಟು ಮೊಸರು ಹಾಕ್ಕೊಂಡು ಒಂದು ಎರಡು ಲೋಟ ನೀರು ಹಾಕ್ಕೊಂಡು ಈ ಒಂದು ಹೆಲ್ದಿ ಡ್ರಿಂಕ್ಸ್ನ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಅದಾದಮೇಲೆ ಮಕ್ಕಳಿದ್ರು, ಅವರಿಗೆಲ್ಲ ಕೆಲಸ ಮುಗಿಸ್ಬಿಟ್ಟು ಇನ್ನು ಚಪಾತಿ ಸುಟ್ಕೊಡೋಣ ಅಂತೇಳಿ ಆಲ್ರೆಡಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಇನ್ನು ಚಪಾತಿನೂ ಕೂಡ ಅವರಿಗೆ ಮಾಡಿಕೊಟ್ಟೆ. ಫೈನಲಿ ನಮ್ಮ ಮನೇಲಿ ಇವತ್ತು ಟಿಫನ್ನು ಮತ್ತು healthy drinks, healthy salard ಇದಾಗಿತ್ತು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇವತ್ತಿನ ಒಂದು ಟಿಪ್ಸ್ ಬಂದು ಏನಾಗಿದೆ ಅಂತ ಹೇಳಿದರೆ ಸಾಂಬ್ರಾಣಿ ಎಲೆ. ಈ ಒಂದು ಸಾಂಬ್ರಾಣಿ ಎಲೆ ಗಿಡನ ನೀವೆಲ್ಲರೂ ನೋಡಿರೇ ನೋಡಿರ್ತೀರ, ಎಲ್ಲರಿಗೂ ಗೊತ್ತಿದ್ದೇ ಗೊತ್ತಿರುತ್ತೆ. ಇನ್ನು ಮಕ್ಕಳಿಗೆ ನಾನು ಟಿಫನ್ ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವರು ಟಿಫನ್ ತಿನ್ಕೋತಾ ಇರ್ತಾರೆ. ಇನ್ನು ನನ್ನ ಕೆಲಸ ನಾನು ಮಾಡ್ಕೋತಾ ಇರ್ತೀನಿ. ಈ ಒಂದು ಸಾಂಬ್ರಾಣಿ ಎಲೆಯಿಂದ ಟಿಪ್ಸ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತು ನಾನು ಅಂದ್ಕೊಂಡಿದ್ದೀನಿ. ಈ ಒಂದು ಎಲೆ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಯಾರಿಗೆಲ್ಲ ತುಂಬ ಕೆಮ್ಮಿರುತ್ತೆ, ಬೇಗ ಕಡಿಮೆ ಆಗ್ತಿರೋದಿಲ್ಲ, ಹಾಸ್ಪಿಟ್ಲಿಗೂ ಕೂಡ ತೋರಿಸಿದ್ರೆ ಕಡಿಮೆ ಆಗ್ತಿಲ್ಲ ಅಂದರೆ ಈ ಒಂದು ಎರಡು ಎಲೆಗೆ ನಾವು ಒಂದು ಕಾಳು ಕಲ್ಲುಪ್ಪನ್ನ ಹಾಕ್ಕೊಂಡು ಸೇವನೆ ಖಾಲಿ ಹೊಟ್ಟೆಲಿ ಮಾಡೋದ್ರಿಂದ ಕೆಮ್ಮು ಬೇಗ ಕಡಿಮೆ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ.